ಡಾಕ್ಟರ್ನ ಲವ್ ಸ್ಟೋರಿ. ಇಲ್ಲಿ ಒಬ್ಬ ಡಾಕ್ಟರ್ ರೋಗಿಯ ಎದುರುಗಡೆಯೇ ಅವನ ಹೆಂಡತಿಯ ಜೊತೆ ರೊಮ್ಯಾನ್ಸ್ ಮಾಡುತ್ತಾನೆ. ಕತೆ ಈಗ ಫ್ಲ್ಯಾಶ್ ಬ್ಯಾಕ್ಗೆ ಹೋಗುತ್ತದೆ. ಇವನು ಪ್ರದೀಪ್ ಅಂತ. ಪ್ರದೀಪ್ ತನ್ನ ಹೆಂಡತಿ ಕೀರ್ತಿ ಬೇರೆ ವ್ಯಕ್ತಿಯ ಜೊತೆ ಬೈಕ್ನಲ್ಲಿ ಹೋಗುತ್ತಿರುವುದನ್ನು ನೋಡಿ ಕೋಪಗೊಂಡು ಮನೆಗೆ ಬಂದು ಅಲ್ಲಿ ನೀನು ಯಾರ ಜೊತೆ ಹೋಗುತ್ತಿದ್ದೆ, ನಿನ್ನಿಂದಾಗಿ ನನ್ನ ಮರ್ಯಾದೆಯೆಲ್ಲ ಹಾಳಾಗಿ ಹೋಗುತ್ತಿದೆ ಅಂತ ಕೀರ್ತಿಯನ್ನು ಹೊಡೆಯುತ್ತಾನೆ. ಆವಾಗ ಕೀರ್ತಿ, ಅವನು ನನ್ನ ಫ್ರೆಂಡ್ ಅಷ್ಟೇ, ನಾನು ಅತ್ತೆಯವರ ಮೆಡಿಸಿನ್ ತರಲು ಮಾರ್ಕೆಟಿಗೆ ಹೋದಾಗ ಅವನು ನನಗೆ ಡ್ರಾಪ್ ಕೊಟ್ಟಿದ್ದ, ಬೇಕಾದರೆ ಅತ್ತೆಯವರನ್ನು ಕೇಳಿ ಅಂತ ಹೇಳುತ್ತಾಳೆ. ಆವಾಗ ಪ್ರದೀಪ್ನ ತಾಯಿ ಸಾವಿತ್ರಿ, ಹೌದು ನಾನೇ ಅವಳಿಗೆ ಮೆಡಿಸಿನ್ ತರಲು ಹೇಳಿದ್ದೆ ಅಂತ ಹೇಳಿದಾಗ ಪ್ರದೀಪ್, ಇನ್ನೊಮ್ಮೆ ನೀವಿಬ್ಬರು ಜೊತೆಯಾಗಿ ಕಾಣಿಸಿಕೊಂಡರೆ ನಾನು ನಿಮ್ಮಿಬ್ಬರನ್ನು ಕೊಂದೇ ಬಿಡುತ್ತೇನೆ ಅಂತ ಕೀರ್ತಿಯನ್ನು ಬೈದು ರೂಮಿಗೆ ಹೋಗುತ್ತಾನೆ. ಆವಾಗ ಸಾವಿತ್ರಿ, ಅವನು ಕೋಪದಲ್ಲಿ ಹಾಗೆ ಮಾತನಾಡಿದ್ದಾನೆ, ನೀನೇನು ಅಪ್ಸೆಟ್ ಆಗಬೇಡ, ಆಮೇಲೆ ಹೋಗಿ ಅವನನ್ನು ಸಮಾಧಾನ ಮಾಡು ಅಂತ ಹೇಳಿದಾಗ ನಂತರ ಕೀರ್ತಿ ರೂಮ್ಗೆ ಹೋಗಿ ಸುಮ್ಮನೆ ಮಲಗುತ್ತಾಳೆ. ಆವಾಗ ಅಲ್ಲಿಗೆ ಬಂದ ಸಾವಿತ್ರಿ, ನೀನು ಊಟವನ್ನಂತೂ ಮಾಡಿಲ್ಲ, ಹಾಲನ್ನಾದರೂ ಕುಡಿ ಅಂತ ಪ್ರದೀಪ್ಗೆ ಹೇಳಿ ವಾಪಸ್ ಹೋದಾಗ ಪ್ರದೀಪ್ ಆ ಹಾಲನ್ನು ಕುಡಿಯುತ್ತಾನೆ. ನಂತರ ಪ್ರದೀಪ್ಗೆ ಪ್ಯಾರಾಲಿಸಿಸ್ ಅಟ್ಯಾಕ್ ಆಗುತ್ತದೆ. ಆವಾಗ ಕೀರ್ತಿ ಸಾವಿತ್ರಿಗೆ ವಿಷಯ ತಿಳಿಸಿ ಡಾಕ್ಟರ್ ನವೀನ್ನನ್ನು ಚೆಕಪ್ ಮಾಡಲು ಮನೆಗೆ ಕರೆಸುತ್ತಾಳೆ. ಆವಾಗ ನವೀನ್, ಇನ್ಮೇಲೆ ಇವರಿಗೆ ಡೈಲಿ ಟ್ರೀಟ್ಮೆಂಟ್ ಕೊಡಬೇಕು ಅಂತ ಹೇಳಿದಾಗ ಸಾವಿತ್ರಿ, ಆಯಿತು ಹೇಗಾದರೂ ಮಾಡಿ ನನ್ನ ಮಗನನ್ನು ಮೊದಲಿನ ಹಾಗೆ ಮಾಡಿ ಅಂತ ನವೀನ್ಗೆ ಹೇಳುತ್ತಾಳೆ. ನಂತರ ನವೀನ್ ಅಲ್ಲಿಂದ ವಾಪಸ್ ಹೋದಾಗ ಅವನಿಗೆ ಕಾಲ್ ಮಾಡಿದ ಕೀರ್ತಿ, ನೀನು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದೆ ಅಂತ ಹೇಳುತ್ತಾಳೆ. ಆವಾಗ ನವೀನ್, ಇದರಲ್ಲಿ ನನ್ನದೇನಿದೆ, ಎಲ್ಲ ನೀನು ಹೇಳಿಕೊಟ್ಟ ಹಾಗೆ ಮಾಡುತ್ತಿದ್ದೇನೆ ಅಷ್ಟೆ, ಮುಂದೆ ಪ್ರದೀಪ್ಗೆ ನಾನು ಡಾಕ್ಟರ್ ಅಲ್ಲ ಅಂತ ಗೊತ್ತಾದರೆ ಏನು ಮಾಡುತ್ತೀಯಾ ಅಂತ ಕೇಳುತ್ತಾನೆ. ಆವಾಗ ಕೀರ್ತಿ, ಹೇಗೂ ಪ್ರದೀಪ್ಗೆ ನಿಧಾನವಾಗಿ ಸಾಯುವ ಔಷಧಿ ಹಾಕುತ್ತಿದ್ದೇವೆ, ಅವನು ಇನ್ನೇನು ಜಾಸ್ತಿ ದಿನ ಬದುಕಲ್ಲ ಬಿಡು, ನೀನು ನಾಳೆಯಿಂದ ಡೈಲಿ ನೈಟ್ 9 ಗಂಟೆಗೆ ಚಿಕಿತ್ಸೆ ಕೊಡಲು ಮನೆಗೆ ಬಾ ಅಂತ ಹೇಳುತ್ತಾಳೆ. ಆವಾಗ ನವೀನ್ ನೈಟ್ ಏಕೆ ಅಂತ ಕೇಳುತ್ತಾನೆ. ಆವಾಗ ಕೀರ್ತಿ, ಇಷ್ಟು ದಿನ ಏನೇನು ಪೆಂಡಿಂಗ್ ಇದೆಯೋ ಅದನ್ನೆಲ್ಲ ಮಾಡಿ ಮುಗಿಸೋಣ ಬಾ ಅಂತ ಹೇಳುತ್ತಾ ನೈಟ್ ಅವನಿಗೆ ಬರಲು ಹೇಳುತ್ತಾಳೆ. ನಂತರ ನವೀನ್ನ ಮನೆಯಲ್ಲಿ ಇಬ್ಬರು ರೊಮ್ಯಾನ್ಸ್ ಮಾಡಿ ವಾಪಸ್ ಮನೆಗೆ ಬಂದ ಕೀರ್ತಿ, ಡೇ ಟೈಮ್ನಲ್ಲಿ ನವೀನ್ ಅವರಿಗೆ ತುಂಬ ವರ್ಕ್ ಇರುತ್ತದೆಯಂತೆ, ಹಾಗಾಗಿ ಅವರು ಇನ್ಮೇಲಿಂದ ನೈಟ್ 9 ಗಂಟೆಗೆ ಬಂದು ಚೆಕಪ್ ಮಾಡಿ ಹೋಗುತ್ತಾರೆ ಅಂತ ಸಾವಿತ್ರಿಗೆ ಹೇಳಿ ಪ್ರದೀಪ್ ಹತ್ತಿರ ಬಂದು, ನಿನ್ನ ಈ ಪರಿಸ್ಥಿತಿಗೆ ನಾನೇ ಕಾರಣ, ಮೊದಲು ನನ್ನ ಮೇಲೆ ತುಂಬ ಹಾರಾಡುತ್ತಿದ್ದೆ, ಈಗ ನಾನು ನಿನ್ನ ಎದುರಲ್ಲೇ ನನ್ನ ಲವರ್ ಜೊತೆ ರೊಮ್ಯಾನ್ಸ್ ಮಾಡುತ್ತೇನೆ, ಏನು ಮಾಡಿಕೊಳ್ಳುತ್ತೀಯೋ ಮಾಡಿಕೋ ಅಂತ ಹೇಳಿ ನೈಟ್ ಸಾವಿತ್ರಿಯ ಊಟದಲ್ಲಿ ನಿದ್ರೆಯ ಮಾತ್ರೆ ಹಾಕಿ ನವೀನ್ ಮನೆಗೆ ಬಂದಾಗ ಪ್ರದೀಪ್ನ ಎದುರಲ್ಲಿಯೇ ಇಬ್ಬರು ರೊಮ್ಯಾನ್ಸ್ ಮಾಡುತ್ತಾರೆ. ಆವಾಗ ಅದನ್ನೆಲ್ಲ ನೋಡಿ ಪ್ರದೀಪ್ ತುಂಬ ನೊಂದುಕೊಳ್ಳುತ್ತಾನೆ. ಮರುದಿನ ಸಾವಿತ್ರಿಗೆ ತುಂಬ ತಲೆನೋವು ಶುರುವಾಗಿ ಪ್ರದೀಪ್ ಯಾವಾಗ ಹುಷಾರಾಗುತ್ತಾನೋ ಏನೋ ಅಂತ ಕೀರ್ತಿಯನ್ನು ಕೇಳುತ್ತಾಳೆ. ಆವಾಗ ಕೀರ್ತಿ, ನವೀನ್ ಅವರು ಆದಷ್ಟು ಬೇಗ ಪ್ರದೀಪ್ ಹುಷಾರಾಗುತ್ತಾರೆ ಅಂತ ಹೇಳಿದ್ದಾರೆ, ನೀವೇನು ರೆಸ್ಟ್ ಮಾಡಲು ಹೋಗಿ ಅಂತ ಸಾವಿತ್ರಿಗೆ ಹೇಳಿ ಪ್ರದೀಪ್ನ ಹತ್ತಿರ ಬಂದು, ಅವತ್ತು ನೀನು ನಾನು ಹಾಗೂ ನವೀನ್ ಮತ್ತೊಮ್ಮೆ ಜೊತೆಯಾಗಿ ಕಾಣಿಸಿಕೊಂಡರೆ ನಮ್ಮನ್ನು ಕೊಂದು ಬಿಡುತ್ತೇನೆ ಅಂತ ಹೇಳಿದ್ದೆಯಲ್ಲವೇ, ಈಗ ನಾವು ಪ್ರತಿದಿನ ನಿನ್ನ ಎದುರಲ್ಲಿಯೇ ರೊಮ್ಯಾನ್ಸ್ ಮಾಡುತ್ತಿದ್ದೇವೆ, ನಿನ್ನಿಂದ ಏನೂ ಮಾಡಿಕೊಳ್ಳಲು ಆಗುತ್ತಿಲ್ಲ, ಇನ್ಮೇಲೆ ಕೆಲವೇ ದಿನಗಳಲ್ಲಿ ನಾವು ನಿನ್ನನ್ನು ಕೊಂದು ಬಿಡುತ್ತೇವೆ, ಆ ದಿನಕ್ಕಾಗಿ ವೆಯ್ಟ್ ಮಾಡು ಅಂತ ಪ್ರದೀಪ್ಗೆ ಹೇಳುತ್ತಿರುವಾಗ ಸಾವಿತ್ರಿ ರೂಮ್ ಒಳಗಡೆ ಬರುತ್ತಾಳೆ. ಆವಾಗ ಅವಳನ್ನು ನೋಡಿದ ಕೀರ್ತಿ, ಪ್ರದೀಪ್ ಅವರೇ ನೀವಿನ್ನೂ ಆದಷ್ಟು ಬೇಗ ಹುಷಾರಾಗುತ್ತೀರಿ, ಹೆದರಬೇಡಿ ಅಂತ ಪ್ರದೀಪ್ಗೆ ಹೇಳುತ್ತಾಳೆ. ಆವಾಗ ಸಾವಿತ್ರಿ, ನಾನೆಲ್ಲವನ್ನು ಕೇಳಿಸಿಕೊಂಡಿದ್ದೇನೆ, ನಿನ್ನ ಹರಕೆಯಂತೆ ಪ್ರದೀಪ್ ಆದಷ್ಟು ಬೇಗ ಹುಷಾರಾದರೆ ಸಾಕು, ನಾನೀಗ ಇವನನ್ನು ನೋಡಿಕೊಳ್ಳುತ್ತೇನೆ, ನೀನು ಹೋಗಿ ಅಡುಗೆ ಮಾಡು ಅಂತ ಕೀರ್ತಿಗೆ ಹೇಳಿ ಕಳುಹಿಸಿ, ನಿನ್ನನ್ನು ಆದಷ್ಟು ಬೇಗ ಹುಷಾರಾಗುತ್ತೀಯ, ಹೆದರಬೇಡ ಅಂತ ಪ್ರದೀಪ್ಗೆ ಹೇಳುತ್ತಾಳೆ. ಮರುದಿನ ಸಾವಿತ್ರಿ ಹೊರಗಡೆ ಹೋಗಿ ನೈಟ್ ವಾಪಸ್ ಮನೆಗೆ ಬಂದಾಗ ಕೀರ್ತಿ, ನಿಮಗೆ ಅಡುಗೆ ರೆಡಿ ಮಾಡಿದ್ದೇನೆ, ಊಟ ಮಾಡ ಬನ್ನಿ ಅಂತ ಸಾವಿತ್ರಿಯನ್ನು ಕರೆಯುತ್ತಾಳೆ. ಆವಾಗ ಸಾವಿತ್ರಿ, ಬೇಡ, ನನ್ನ ಗೆಳತಿಯ ಮನೆಯಲ್ಲಿ ಒಂದು ಫಂಕ್ಷನ್ ಇತ್ತು, ಅಲ್ಲಿ ಊಟ ಮಾಡಿಕೊಂಡು ಬಂದಿದ್ದೇನೆ ಅಂತ ಹೇಳುತ್ತಾಳೆ. ಆವಾಗ ಕೀರ್ತಿ, ಅತ್ತೆಗೆ ಊಟದಲ್ಲಿ ನಶೆಯ ಮಾತ್ರೆ ಹಾಕಿದ್ದೆ, ಈಗ ಅವರು ಊಟ ಮಾಡದೆ ಹೋದರೆ ನಾನು ಹಾಗೂ ನವೀನ್ ರೊಮ್ಯಾನ್ಸ್ ಮಾಡುವುದು ಹೇಗೆ ಅಂತ ಟೆನ್ಷನ್ ಮಾಡಿಕೊಂಡು ಹಾಲಿನಲ್ಲಿ ನಿದ್ರೆಯ ಮಾತ್ರೆ ಹಾಕಿ ಸಾವಿತ್ರಿಗೆ ಕೊಟ್ಟು, ಊಟ ಬೇಡವಾದರೆ ಇದನ್ನಾದರೂ ಕುಡಿಯಿರಿ ಅಂತ ಹೇಳುತ್ತಾಳೆ. ಆವಾಗ ಸಾವಿತ್ರಿ, ಆಯಿತು ಇಲ್ಲೇ ಇಡು, ನಾನು ಆಮೇಲೆ ಕುಡಿಯುತ್ತೇನೆ ಅಂತ ಹೇಳಿ ಅವಳನ್ನು ಕಳುಹಿಸಿದಾಗ ಕೀರ್ತಿ ಅಲ್ಲಿಗೆ ವಾಪಸ್ ಬಂದು ಗ್ಲಾಸ್ ನೋಡುತ್ತಾಳೆ. ಆವಾಗ ಹಾಲಿನ ಗ್ಲಾಸ್ ಖಾಲಿಯಾಗಿದ್ದು ಖುಷಿಯಾದ ಕೀರ್ತಿ ನವೀನ್ಗೆ ಕಾಲ್ ಮಾಡಿ, ನಾಳೆ ನೈಟ್ 9 ಗಂಟೆಗೆ ಬರುವುದು ಮರೆಯಬೇಡ ಅಂತ ಹೇಳುತ್ತಾಳೆ. ಮರುದಿನ ಸಾವಿತ್ರಿ ನನಗೆ ತುಂಬ ವೀಕ್ನೆಸ್ ಆಗುತ್ತಿದೆ ಅಂತ ಕೀರ್ತಿಗೆ ಹೇಳಿದಾಗ ಕೀರ್ತಿ, ಅತ್ತೆಯವರನ್ನು ಚೆಕಪ್ ಮಾಡಲು ಮನೆಗೆ ಬನ್ನಿ ಅಂತ ನವೀನ್ಗೆ ಕಾಲ್ ಮಾಡಿ ಹೇಳಿ ಕರೆಸಿಕೊಳ್ಳುತ್ತಾಳೆ. ಆವಾಗ ನವೀನ್ ಸಾವಿತ್ರಿಯನ್ನು ಚೆಕಪ್ ಮಾಡುವ ಹಾಗೆ ನಾಟಕ ಮಾಡಿದಾಗ ಸಾವಿತ್ರಿ, ನೀವೇನು ಪ್ರದೀಪ್ನನ್ನು ಚೆಕಪ್ ಮಾಡಲು ಹೋಗಿ, ನಾನು ನಿಮಗೆ ಟೀ ಮಾಡಿಕೊಂಡು ಬರುತ್ತೇನೆ ಅಂತ ಅವರಿಬ್ಬರಿಗೂ ಹೇಳಿ ಟೀ ಕುಡಿಯಲು ಕೊಡುತ್ತಾಳೆ. ನಂತರ ಆ ಟೀ ಕುಡಿದ ಅವರಿಬ್ಬರು ನೋವಿನಿಂದ ಒದ್ದಾಡಲು ಶುರು ಮಾಡಿದಾಗ ಸಾವಿತ್ರಿ, ನಾನು ಅವತ್ತು ನಿನ್ನ ಮಾತು ಕೇಳಿಸಿಕೊಂಡು ನಿಮ್ಮಿಬ್ಬರ ಸತ್ಯ ತಿಳಿದುಕೊಂಡಿದ್ದೆ, ಹಾಗಾಗಿ ನೀನು ಅವತ್ತು ತಂದುಕೊಟ್ಟ ಹಾಲನ್ನು ಕುಡಿಯದೆ ನಾನು ಹೊರಗಡೆ ಚೆಲ್ಲಿದೆ. ಈಗ ಪ್ರದೀಪ್ ಅಲ್ಲ, ನೀವಿಬ್ಬರು ಸಾಯುತ್ತೀರಿ, ಏಕೆಂದರೆ ನಾನು ನಿಮ್ಮ ಟೀಯಲ್ಲಿ ಪಾಯ್ಸನ್ ಮಿಕ್ಸ್ ಮಾಡಿದ್ದೇನೆ ಅಂತ ಕೀರ್ತಿ ಹಾಗೂ ನವೀನ್ಗೆ ಹೇಳುತ್ತಾಳೆ. ನಂತರ ಅವರಿಬ್ಬರು ಸತ್ತು ಹೋದಾಗ ಸಾವಿತ್ರಿ, ಇನ್ಮೇಲೆ ನೀನು ಬೇಗನೆ ಹುಷಾರಾಗುತ್ತೀಯ ಅಂತ ಪ್ರದೀಪ್ಗೆ ಹೇಳುತ್ತಾಳೆ. ಕತೆ ಇಲ್ಲಿಗೆ ಮುಗಿಯುತ್ತದೆ. ಈ ವಿಡಿಯೋವನ್ನು ಪೂರ್ತಿ ನೋಡಲು FWF crime show ಎಂಬ ಯೂಟ್ಯೂಬ್ ಚಾನೆಲ್ನಲ್ಲಿ doctor love ಎಂದು ಹುಡುಕಿ ನೋಡಬಹುದು.